187 ಕೋಟಿ ಕೇಸ್ನಲ್ಲಿ ನಾಗೇಂದ್ರ ಅವರ ಪಾತ್ರ ಪತ್ತೆಯಾಗಿದೆ. ನಾಗೇಂದ್ರ ಪಾತ್ರ ಪತ್ತೆಯಾದಂತಹ ಬೆನ್ನಲ್ಲೇ ಅರೆಸ್ಟ್ ಆಗಿದ್ದಾರೆ. ಇವತ್ತು ಬೆಳಗ್ಗೆ ದಿಢೀರ್ ಎಂಟ್ರಿ ಕೊಟ್ಟು ಅರೆಸ್ಟ್ ಮಾಡಲಾಗಿದೆ. ಕಳೆದ ರಾತ್ರಿ ರೇಡ್ ಮಾಡಿರುವಂತದ್ದು, ರೇಡ್ ಅನ್ನ ಎಂಡ್ ಮಾಡಿರ್ತಾರೆ. ದಾಳಿ ನಡೆಸಿದ್ದಂತಹ ಟೀಮ್ ಏನಿದೆ ಇವತ್ತು ಅವರನ್ನ ಅರೆಸ್ಟ್ ಮಾಡಿಕೊಂಡು ಕರೆದುಕೊಂಡು ಹೋಗ್ಲಾಗ್ತಾ ಇರುವಂತಹ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀವಿ. ನಿನ್ನೆ ಏನ್ ರೇಡ್ ಆಗಿತ್ತು ಮೊನ್ನೆಯಿಂದಲೂ ಕೂಡ ಅದನ್ನ ಎಂಡ್ ಮಾಡಿದ್ರು ನಿನ್ನೆಗೆ. ಸೊ ಇವರ ಪಾತ್ರ ಪ್ರಮುಖವಾಗಿ ಕಾಣಿಸಿರೋದ್ರಿಂದಾಗಿ ಈಗಾಗಲೇ ಅರೆಸ್ಟ್ ಮಾಡಿ ಅವರನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಹೆಚ್ಚಿನ ವಿಚಾರಣೆಗೋಸ್ಕರ, ತನಿಖೆಗೋಸ್ಕರ ಈಗಾಗಲೇ ಕಚೇರಿಗೆ ಖುದ್ದು ಅವರನ್ನ ಕರೆದುಕೊಂಡು ಹೋಗ್ಲಾಗ್ತಾ ಇರುವಂತದ್ದು. ಸಂಜೆ ಇಡಿ ಕೋರ್ಟ್ ಮುಂದೆ ನಾಗೇಂದ್ರ ಅವರನ್ನ ಹಾಜರುಪಡಿಸುವಂತಹ ಸಾಧ್ಯತೆ ಕೂಡ ಇದೆ. ನೋಡಿ, ಇವತ್ತು ಬೆಳ್ಳಂ ಬೆಳಗ್ಗೆನೆ ಅವರನ್ನ ಅರೆಸ್ಟ್ ಮಾಡಲಾಗಿರುವಂತದ್ದು. ನಿನ್ನೆನೆ ಎಂಡ್ ಆಗಿತ್ತು ಇಡಿ ರೇಡ್ಗೆ ಏನಾಗಿತ್ತು, ಒಂದಿಷ್ಟು ಪ್ರಶ್ನೆಗಳನ್ನ ಕೂಡ ಕೇಳಲಾಗಿರುತ್ತೆ, ಪ್ರಶ್ನೆ ಮೇಲೆ ಪ್ರಶ್ನೆಯನ್ನ ಕೂಡ ಕೇಳಲಾಗಿರುತ್ತೆ. ಅವರನ್ನ, ಅವರ ಕುಟುಂಬದವರನ್ನ ಕೂಡ ಪ್ರಶ್ನೆಗಳನ್ನ ಕೇಳಲಾಗಿರುತ್ತೆ. ಸೊ ಯಾವುದಕ್ಕೂ ಕೂಡ ಅಸ್ಪಷ್ಟವಾದಂತಹ ಉತ್ತರವನ್ನೇ ಇವರು ನೀಡ್ತಾ ಇದ್ರು ವಿಚಾರಣೆಯಲ್ಲಿ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಅವರನ್ನ ಅರೆಸ್ಟ್ ಮಾಡಲಾಗಿರುವಂತದ್ದು. ಅಂದ್ರೆ ತನಿಖೆಗೆ ಸಹಕಾರವನ್ನ ನೀಡದಂತಹ ಹಿನ್ನೆಲೆಯಲ್ಲಿ ಇವತ್ತು ಅರೆಸ್ಟ್ ಮಾಡಿಕೊಂಡು ಇಡಿ ಅಧಿಕಾರಿಗಳು ಕರೆದುಕೊಂಡು ಹೋಗ್ತಾ ಇದ್ದಾರೆ. ಸಂಜೆ ಇಡಿ ಕೋರ್ಟ್ ಮುಂದೆ ನಾಗೇಂದ್ರ ಅವರನ್ನ ಹಾಜರುಪಡಿಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಅಂದ್ರೆ ನೋಡಿ, 187 ಕೋಟಿ ಏನು ಅಕ್ರಮ ಅಭಿವೃದ್ಧಿ, ಅಕ್ರಮ ಹಗರಣ ಏನಿದೆ, ಇದು ವಾಲ್ಮೀಕಿ ನಿಗಮದ ಅಕ್ರಮ ಹಗರಣ ಏನಿದೆ, ಇದು ಡೇ ಒನ್ ನಿಂದಲೂ ಕೂಡ ಎಲ್ಲವೂ ಕೂಡ ನಾಗೇಂದ್ರ ಅವರ ವಿರುದ್ಧವಾಗೇ ಇದ್ದಿದ್ದು. ಈಗ ಮಾತ್ರ ಅಲ್ಲ, ಡೇ ಒನ್ ನಿಂದಲೂ ಕೂಡ ಏನು ಡೆತ್ ನೋಟ್ ಇಂದ ಹಿಡಿದು ಅದರ ಆದಿಯಾಗಿಯೂ ಕೂಡ ನಾಗೇಂದ್ರ ಅವರ ಹೆಸರು ಕೂಡ ಕೇಳಿ ಬರ್ತಾ ಇತ್ತು. ಅದರ ಬೆನ್ನಲ್ಲೇ ಅವರ ರಾಜೀನಾಮೆ ಇರಬಹುದು, ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಏನಿದ್ದಾರೆ, ಇವರ ಆಪ್ತರಿರ್ಬೋದು ಅಥವಾ ಶಾಸಕರ ಆಪ್ತರು ಏನಿದ್ದಾರೆ, ಸೊ ಅವರನ್ನೂ ಕೂಡ ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೆಸರನ್ನ ಹೇಳಿದ್ದು, ಎಲ್ಲರೂ ಕೂಡ ಸಚಿವರ ಹೆಸರನ್ನೇ ಹೇಳ್ತಾ ಬಂದಿದ್ದು ವಿಚಾರಣೆಯ ಸಂದರ್ಭದಲ್ಲಿ. ಮೊನ್ನೆ ಅಷ್ಟು ಇವರ ವಿಚಾರಣೆಯನ್ನು ಕೂಡ ನಡೆಸ್ತಾ ಇತ್ತು. ಸತತವಾಗಿ ಇಡೀ ಅಧಿಕಾರಿಗಳು SIT ವಿಚಾರಣೆಯನ್ನ ಕೂಡ ನಡೆಸಿತ್ತು. SIT ವಿಚಾರಣೆಯ ನಂತರವಾಗಿ ಸತತವಾಗಿ 6 ಗಂಟೆಗಳ ಕಾಲ ವಿಚಾರಣೆಯನ್ನ ಕೂಡ ನಡೆಸಲಾಗಿತ್ತು. ಅದಾದಂತಹ ಮಾರನೇ ದಿನವೇ ಅಂದ್ರೆ ಮೊನ್ನೆ ಬೆಳಿಗ್ಗೆ 7 ಗಂಟೆಗೆ ಇಡಿ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆನೆ ಶಾಕ್ ಕೊಟ್ಟಿರುವಂತದ್ದು. ಅವರ ಊರಿನ ನಿವಾಸಕ್ಕೆ ಇರಬಹುದು ಅಥವಾ ಇಲ್ಲಿ ಎರಡು ಕಡೆನೂ ಒಟ್ಟಾರೆಯಾಗಿ ಅವರು ರೇಡ್ ಅನ್ನ ಮಾಡಿದಂತಹ ಸಂದರ್ಭದಲ್ಲಿ ಇಲ್ಲಿರುವಂತದ್ದು ಗೊತ್ತಾಗುತ್ತೆ. ರಾಮ್ಕಿ ನಿವಾಸ್ ಏನು ಅಪಾರ್ಟ್ಮೆಂಟ್ ಏನಿದೆ, ಸೊ ಈ ಅಪಾರ್ಟ್ಮೆಂಟ್ ನಲ್ಲಿ ಬೆಲ್ ಮಾಡ್ತಾರೆ ಅಧಿಕಾರಿಗಳು, ಯಾರು ಕೂಡ ಎದ್ದಿರೋದಿಲ್ಲ. ಆಮೇಲೆ ಬಂದು ನೋಡ್ತಾರೆ ಇಡಿ ಅಧಿಕಾರಿಗಳು ಇರ್ತಾರೆ. ಸೊ ರೇಡ್ ಅನ್ನ ಮಾಡಿದಂತಹ ಸಂದರ್ಭದಲ್ಲಿ ಹಲವಾರು ಮಹತ್ವದ ದಾಖಲೆಗಳನ್ನ ಕೂಡ ಕಲೆಕ್ಟ್ ಮಾಡಿಕೊಂಡಿದ್ದಾರೆ ಇಡಿ ಅಧಿಕಾರಿಗಳು ನಿನ್ನೆ ಮೊನ್ನೆಯಿಂದಲೂ ಕೂಡ.
ಸತತವಾಗಿ 48 ಗಂಟೆ ನಿನ್ನೆ ನೈಟ್ ಎಂಡು ಮಾಡಿದ್ದು ನೋಡಿ ರೇಡನ್ನ. ಅಧಿಕಾರಿಗಳನ್ನ ಕೂಡ ಕೂರಿಸ್ಕೊಂಡಿದ್ದಾರೆ. ಮೊಬೈಲ್ಗಳನ್ನ ಫಸ್ಟ್ ಡೋರ್ ಮಾಡಿದ್ದೆ, ಮೊಬೈಲ್ಗಳನ್ನ ವಶಪಡಿಸ್ಕೊಂಡಿದ್ದು. ಎಲ್ಲ ಡೋರ್ಗಳನ್ನ ಬಂದ್ ಮಾಡಿ ಯಾರೂ ಕೂಡ ಒಳಗಡೆ ಬರಬಾರ್ದು ಆ ರೀತಿಯಾಗಿ ಬಂದ್ ಮಾಡಿಕೊಂಡು ಇವರನ್ನು ಕೂಡ ಆಚೆಗೆ ಬಿಡ್ದಂಗೆ ಊಟ ತಿಂಡಿ ಎಲ್ಲ ವ್ಯವಸ್ಥೆ, ಆರೋಗ್ಯ ಎಲ್ಲ ಚೆನ್ನಾಗಿದೆ, ಎಲ್ಲದರ ವ್ಯವಸ್ಥೆಯನ್ನ ಕೂಡ ED ಅಧಿಕಾರಿಗಳು ಖುದ್ದು ಮನೆಯಲ್ಲೇ ಮಾಡಿ ಎಲ್ಲ ವ್ಯವಸ್ಥೆಯನ್ನ ಮಾಡಿ ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ರು. ಆದ್ರೆ ಯಾವುದೇ ವಿಚಾರಕ್ಕೂ ಕೂಡ ಅಸ್ಪಷ್ಟವಾದಂತಹ ಮಾಹಿತಿಯನ್ನೇ ನೀಡ್ತಾ ಇದ್ರು, ಸರಿಯಾದಂತಹ ಉತ್ತರಗಳನ್ನ ನೀಡ್ತಾ ಇರ್ಲಿಲ್ಲ. ಏನೇ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ಅಸ್ಪಷ್ಟವಾಗಿ ಉತ್ತರವನ್ನ ನೀಡ್ತಾ ಇದ್ರು. ಸೊ ED ಅಧಿಕಾರಿಗಳನ್ನು ಸುಮ್ಮನೆ ಏನಲ್ಲ, ಎಲ್ಲ ಏನಿದೆ ಡೀಟೇಲ್ಸ್ಗಳ ಅದನ್ನೇ ಇಟ್ಕೊಂಡು ಮುಂದೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನ ಕೇಳಿರುವಂತ. ಅದೂ ಸಾಲದು ಅಂತ ಇವರು ಬ್ಯಾಂಕ್ ಖಾತೆ ಏನು ಹೊಂದಿದ್ರು, ICICI bank ನಲ್ಲಿ ಖಾತೆಯನ್ನ ಏನು ಅಕೌಂಟ್ ಹೊಂದಿದ್ರು, ಆ ಅಧಿಕಾರಿಗಳನ್ನು ಕೂಡ ಖುದ್ದು ಕೂರಿಸ್ಕೊಂಡ್ರು. ಎಸ್, ಈಗಾಗಲೇ ED ಕಚೇರಿಗೆ ಕರ್ದ್ಕೊಂಡ್ ಬಂದಿರುವಂತದ್ದು. ಶಾಂತಿನಗರದ ED ಕಚೇರಿಗೆ ಈಗಾಗಲೇ ಏನು ಕರೆದುಕೊಂಡು ಹೋಗ್ಲಾಗ್ತಾ ಇರುವಂತಹ ದೃಶ್ಯಾವಳಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ ರೀಚ್ ಆಗ್ತಾರೆ. ED ಕಚೇರಿಗೆ ಈಗಾಗಲೇ ಆಗಮಿಸ್ತಾ ಇರುವಂತದ್ದು, ಶಾಂತಿನಗರದಲ್ಲಿ ಇರುವಂತದ್ದು ED ಕಚೇರಿ, ಅಲ್ಲಿ ಈಗಾಗಲೇ ಕರೆದುಕೊಂಡು ಹೋಗ್ಲಾಗ್ತಾ ಇರುವಂತದ್ದು. ಡಲ್ಲ ಕೂತಿದ್ದಾರೆ ನೋಡಿ, ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಆಗೋಯ್ತಲ್ಲ ಅನ್ನುವಂತಹ ಮುಖಭಾವ ಕಾಣಿಸ್ತಾ ಇದೆ ನಾಗೇಂದ್ರ ಅವರ ಮುಖದಲ್ಲಿ. ತರ ಡಲ್ಲಾಗಿ ಕೂತಿದ್ದಾರೆ, ಏನೋ ಆಗೋಯ್ತಲ್ಲಪ್ಪ, ಏನಪ್ಪ 3 ದಿನದಿಂದ ಏನ್ ಆಗ್ತಾ ಇದೆ ಅನ್ನುವಂತಹ ಆತಂಕದಲ್ಲೇ ಇದ್ದಾರೆ. ಮುಂದೆ ಏನಾಗಬಹುದಪ್ಪ ಅನ್ನುವಂತಹ ಬೇಜಾರಿನಲ್ಲೇ ಇದ್ದಂತೆ ಕಾಣಿಸ್ತಾ ಇದೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶಾಂತಿನಗರದ ED ಕಚೇರಿಗೆ ರೀಚ್ ಆಗ್ತಾರೆ.